ಸ್ಮೃತಿವನ. ಹಾಯ್, ಈಗ ನಮ್ಮ ಶ್ರೀಮತಿ ಅವರು ಇಲ್ಲಿ ಸಿದ್ಧಗಂಗಾ ಮಠದಲ್ಲಿ ಜಾಯ್ನ್ ಆಗಿದ್ದಾರೆ. ಈಗ ನಾವು ಸ್ಮೃತಿವನ ನಾವು ನೋಡಿರ್ಲಿಲ್ಲ ಇದುವರೆಗೂ. ಸ್ಮೃತಿವನಕ್ಕೆ ಹೋಗೋದಕ್ಕೆ ಎಲ್ರು ಕೂತಿದ್ದೀವಿ. ಎಲ್ರು ರೆಡಿನಾ?
ಓಕೆ ಡನ್.
ಓಕೆ ಡನ್. ಬನ್ನಿ ಹೋಗೋಣ, ಸ್ಮೃತಿವನ ನೋಡ್ಕೊಂಬರೋಣ.
ಒಂದೆರಡು ಬಾಯ್ ಹಂಗ ಇಟ್ಕೊಳೋದಿಲ್ಲ ಹುಡುಗರು, ತಿನ್ನಕ್ ಕೊಡಕ್ ಹೋದ್ರು ಇದ್ ಮಾಡಲ್ಲ. ಖರ್ಚು ಮಾಡೋದ್ ತಗೊಳ, ಏನಾರ ತಗೊಳ.
ಹಾ, ಸ್ವಲ್ಪ ಕುರುಕುರು ತಿಂದದಾಯ್ತು,
ಹ್ಮ್ ಇನ್ನೊಂದ್ ಎರಡು ತಿನ್ನ ಕೊಡ್ಲೆ.
ಬೇಡ ಬೇಡ. ಈಗ ಸ್ಮೃತಿ ವನಕ್ಕೆ ಎಂಟ್ರಿ ಇದು. ಹತ್ತು ರೂಪಾಯಿ ಟಿಕೆಟ್ ಇರುತ್ತೆ.
ಹ್ಮ್
ನಾನು ನೋಡಿಲ್ಲ ಒಳಗಡೆ ಹೇಗಿದೆ ಅಂತ.
ಹತ್ತು ರೂಪಾಯಿ ಟಿಕೆಟ್
ಬನ್ನಿ ಹೋಗೋಣ.
ಕೊಡ್ರಿ.
ಹ್ಮ್ ಸ್ಮೃತಿವನ ಪ್ರವೇಶ ದ್ವಾರಕ್ಕೆ ಬಂದಿದ್ದೀವಿ.
ಆಟೋಕ್ ಹದಿನೈದು ರೂಪಾಯಿ ಒಬ್ರು ಸಿಗ್ತಾಂಡ್ರು.
ಇಲ್ಲಿಂದ ಒಳಗಡೆ ಹೋಗ್ತಿದೀವಿ. ಓ, ನಮ್ಮ ಶ್ವೇತ ಅವ್ರೇನೋ ಹೇಳ್ತವ್ರೆ,
ನಾನೇನ್ ಹೇಳ್ತಿಲ್ಲ, ಬನ್ನಿ ಅಂತೀನಿ.
ಬನ್ನಿ ಅಂದ್ರ. ನೋಡಿ ಸ್ಮೃತಿವನ ಎಂಟ್ರೆನ್ಸ್
ಹ್ಮ್ ಹ್ಮ್
ನೋಡಿ. ನಿಮಗೆ ಮೊದಲಿಗೆ ಯಡಿಯೂರು ಸಿದ್ಧಲಿಂಗೇಶ್ವರ, ನೋಡಿ ಯಡಿಯೂರು ಸಿದ್ಧಲಿಂಗೇಶ್ವರ ತೋರಿಸ್ತಾ ಇದ್ದೀವಿ.
ಹ್ಮ್
ತುಂಬಾ ಚೆನ್ನಾಗಿದೆ. ಬನ್ನಿ ಹೋಗೋಣ ಮುಂದೆ, ಹಾಗೆ ಏನೇನಿದೆ ನೋಡ್ಕೊಂಡು ಹೋಗೋಣ.
ಪಂಚಗಣ
ಗೋಸಲ, ಶ್ರೀ ಗೋಸಲ ಸಿದ್ದೇಶ್ವರ ಅಂದ್ರೆ ಗಂಗೋದ್ಭವ.
ಅವ್ರ
ಗಂಗೋದ್ಭವದ ಹತ್ರ ಎಲ್ಲರೂ ಉದ್ಭವ ಆಗ್ಯಾರ ಇಲ್ಲಿ ನೋಡಿ.
ವಿಡಿಯೋ ಮಾಡಕತ್ತೀಯ, ಫೋಟೋ ತೆಗಿಕತ್ತೀಯ?
ವಿಡಿಯೋ ಮಾಡಕತ್ತಿಲ್ಲ, ಫೋಟೋ ತೆಗಿತೀನಿ ಅಂತ ಬರೀ ಅಂತ ಕರ್ಕೊಂಡು ಹೋಗ್ತಾ ಇದೀನಿ ಎಲ್ರನ್ನೂ.
ಅಲ್ಲಿ ಹಂಗೆ ತಪ್ಪು ಪಟ್ ಅಂತ ನಿಲ್ಲಿಸ್ಬಿಡ್ತೀವಿ.
ಹ್ಮ್ ಅಲ್ಲೇ ಪಟ್ಟ ಅಂತ ನಿಲ್ಲಿಸ್ಬಿಡೋದು.
ಹಾ ಮುಂದಕ್ಕನ ಬ್ಯಾಗರ ಕೊಡಯಪ್ಪ ನನಗೆ.
ಅದಕ್ಕೆ ನಾನು ಅವಳಿಗೆ ಹೇಳಿದ್ದು,
ಪರವಾಗಿಲ್ಲ ಪರವಾಗಿಲ್ಲ
ಬಾರು
ನಿನ್ ಪಾಡಿಗೆ ನೀನ್ ಹೋಗವ, ನಿನ್ ಜೊತೆ
ಪರವಾಗಿಲ್ಲ.
ನಡಿ ಹಿಡ್ದು.
ಇವ್ರು ಪಟ್ಟ ಅಂತ ಹೋಗ್ತಾರೆ ನೋಡ್ರಿ ಎಲ್ರು ಪಟ್ ಅಂತ.
ಹ್ಮ್ ಇಲ್ಲ ಏನದಾರಲ್ಲ
I I ಪಟ್ಟ ಅಂತ ನಿಂತ್ಕೊಳ್ಳಿ, ನಾವು ಟಕ್ ಅನ್ಸ್ಬಿಡ್ತೀವಿ. ಶಿವಣ್ಣನವರ ಹಸ್ತ ನೋಡಿ ಭವಿಷ್ಯ ನುಡಿಯುತ್ತಿರುವುದು.
ಹ್ಮ್ ಟಕ್ ಅನ್ಸಿ ಇತ್ತಿತ್ಲ ಮರ. ಹ್ಮ್ ಮೆಲ್ಲಕ್ಕೆ ಬ್ಯಾಗ್ ಕೊಡಲ್ಲ ನನಗೆ.
ಏ ಏ ಏ ಏ ಏ ಏ ಏ ಏ. ಈಗ ಈಗ ಇಲ್ಲಿ ಬಂದಿದ್ದೀವಿ. ಕಾಳಪ್ಪನ ಜೊತೆ ಶಿವಣ್ಣನವರ ಶ್ರೀ ಉದ್ದಾನ ಸ್ವಾಮಿಗಳನ್ನು ಆಶ್ರಯ ಪಡೆಯುತ್ತಿರುವುದು. ಹಾ ಶ್ವೇತಾ, ಪಟ್ಟದಂಗೆ ಹೋಗು. ಹೌದಾ? ಹ್ಮ್ ಪಟ್ಟಣಂಗೆ ಒಂದು ಕ್ಲಿಕ್ ಮಾಡ್ತೀನಿ ನಾನು.
A C
O, A C A C D C ಎಲ್ಲ ಬರುತ್ತೆ.
hmm ಇದೇನಪ್ಪ ಗುರುಗಳು?
ಶ್ರೀ ಉದ್ದಾನ ಸ್ವಾಮಿಗಳಿಗೆ ಶಿವಣ್ಣನವರು ಸ್ವಾಮಿಗಳಾಗಲು ಒಪ್ಪಿ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಿರುವುದು ನೋಡಿ. ಸಾಷ್ಟಾಂಗ ನಮಸ್ಕಾರ ಹಾಕ್ತಾ ಇದ್ದಾರೆ.
ಶ್ರೀ ಉದ್ದಾನ ಸ್ವಾಮಿಗಳು ಮಕ್ಕಳಿಗೆ ಪಾಠ ಮಾಡುತ್ತಿರುವುದು ನೋಡಿ. ಸ್ವಾಮಿಗಳು ಯಾವ ತರ ಪಾಠ ಮಾಡ್ತಿದಾರೆ ಅಂತ ಎಷ್ಟು ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ. ಸಹಪಾಠಿಗಳೊಡನೆ ಶಿವಣ್ಣನವರು ಮರಳಲ್ಲಿ ಅಕ್ಷರಾಭ್ಯಾಸ ಮಾಡುತ್ತಿರುವುದು.
ಫೋಟೋನ ತಕ್ಕೋಬೇಕು, ಹಂಗಾದ್ರೂ ಇದಾಕತ್ತ.
ಹ್ಮ್ ನೋಡಿ, ಅಕ್ಷರಾಭ್ಯಾಸ ಮಾಡ್ತಾರ ತೋರಿಸ್ತಾ ಇದೀನಿ.
ಇದೊಂದು ತಗೋ, ಇದೊಂದು ತೆಗ್ದೀನಿ, ಮೊದ್ಲೆಲ್ಲ ತೆಗ್ದೀನಿ. ಹ್ಞೂ, ಇವಾದ್ರೆ ಏನೇನ ಮಾಡಿದೆವು.
ಶಿವಣ್ಣನವರಿಗೆ ನೀರಾಬಾರಿ ನಿರಂಜನ ಜಂಗಮ ದೀಕ್ಷೆ ಕೊಡುತ್ತಿರುವುದು. ದೀಕ್ಷೆ ಕೊಡ್ತಾ ಇದ್ದಾರೆ. ಶ್ರೀ ಉದ್ದಾನ ಶಿವಯೋಗಿಗಳು ದೃಷ್ಟಿಯೋಗದಿಂದ ಶ್ರೀಗಳನ್ನು ಅನುಗ್ರಹ ಮಾಡುತ್ತಿರುವುದು. ಮಕ್ಕಳನ್ನು ಶ್ರೀಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು. ನೋಡಿ, ಮಕ್ಕಳನ್ನ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಕೊತಾ ಇದ್ದಾರೆ ಸ್ವಾಮಿಗಳು. ಶ್ರೀ ಉದ್ದಾನ ಸ್ವಾಮಿಗಳಿಗೆ ಭಕ್ತ ಚಿಕ್ಕಣ್ಣನವರು ಕಾಣಿಕೆ ಅರ್ಪಿಸುತ್ತಿರುವುದು. ನೋಡಿ, ಕಾಣಿಕೆ ಅರ್ಪಿಸ್ತಾ ಇರೋದು ಶ್ರೀಗಳಿಗೆ. ಮಂತ್ರಪೀಠದಲ್ಲಿ ಶ್ರೀಗಳು ಉದ್ಧರಣೆ ಕಾಯಕದಲ್ಲಿ ತೊಡಗಿರುವುದು. ಮಂತ್ರಪೀಠದಲ್ಲಿ ಶ್ರೀಗಳು ದಾಸೋಹಕ್ಕೆ ಸೌದೆ ಸೀಳುತ್ತಿರುವುದು. ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು. ನೋಡಿ, ಅಂಧ ಮಕ್ಕಳು.
ಅದ ಹೆಂಗ್ ಹಿಡಿತೀನಿ ಅದ ಬಂದ ಬಂದತಿ.
ಎಲ್ರೂ ಕುಂಟುತ್ತಾ ಕುಂಟುತ್ತಾ ಶ್ರೀಗಳನ್ನು ನೋಡಕ್ಕೆ ಬರುತ್ತಿರುವುದು. ಶ್ರೀಗಳು ಜಿಂಕೆಗೆ ಆಹಾರ ನೀಡುತ್ತಿರುವುದು.
ಬಾಳೆಹಣ್ಣು.
ಶ್ರೀಗಳು ಗಿಡಕ್ಕೆ ನೀರೆರೆಯುತ್ತಿರುವುದು.
ಅದು ಅಕ್ಷರ ನಾನು ಓದಕ್ ಹಿಂಗ್ ಕೊಡಕತ್ತೆ ಅಂತ ಹಿಂಗ್ ಹಿಂಗ್ ಕ್ರಾಸ್ ಹಿಡಿದ್ರೆ ಓದಕ್ ಗೊತ್ತಾಕತಿ, ಹಿಂಗ್ ಹಿಡಿದ್ರೆ ಅಡ್ಡ ಅಡ್ಡಾಕತಿ. ನಮ್ಮಪ್ಪನೇ ಬ್ಯಾಗರ ಕೊಡಲೇ ಅಪ್ಪ ನನಗೆ ಕೊಡ್ತೀನಿ ಅಂತ.
ಎಲ್ರೂ ಸ್ವಾಮಿಗಳನ್ನ ನೋಡಿ ಖುಷಿಯಾಗಿರುವುದು.
ಹ್ಮ್.
ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂ ರವರು ಸಮಾಲೋಚನೆ ನಡೆಸುತ್ತಿರುವುದು.
ಇಷ್ಟಲಿಂಗ ಪೂಜೆಯಲ್ಲಿ ನಿರತರಾಗಿರುವುದು.
ಶ್ರೀಗಳು ಇಷ್ಟಲಿಂಗ ಪೂಜೆಯಲ್ಲಿ ನಿರತರಾಗಿರುವುದು. ಮಕ್ಕಳು ಮರದ ಗಿಡದ ಕೆಳಗಡೆ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇರೋದು, ಕುಂಟಬಿಲ್ಲೆ ಆಡ್ತಾ ಇರೋದು, ಚಿನ್ನಿ ದಂಡು ಆಡ್ತಾ ಇರೋದು, ಗೋಲಿ ಆಡ್ತಾ ಇರೋದು.
ಗೋಲಿ
ನೋಡಿ, ಈಗಿನ ಕಾಲದಲ್ಲಿ ಇವನ್ನೆಲ್ಲ ಯಾರು ಆಟ ಆಡೋದಿಲ್ಲ.
ಏ ನೀನ್ ರಾತ್ರಿ ನೋಡಕ್ಕೆ
ಆದ್ರೆ ಇಲ್ಲಿ ಮಠದಲ್ಲಿ ಎಲ್ಲ ಮಕ್ಕಳು ಇದನ್ನ ಆಟ ಆಡ್ತಾ ಇದ್ದಾರೆ.
ಇವ್ರ ಒಂದ್ ಮೂರು ಎಣ್ಕಂಬರ, ಆ ಸುಪ್ರೀನ ಒಂದೆರಡು, ನಮ್ಮ ಒಂದೆರಡು, ನಾವು ನಬಿ ಒಬ್ಬರು ಇಲ್ಲ.
ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ನೋಡ್ಕೊಂಡ್ ಬರ್ತಾ ಇದ್ದೀವಿ.
ವಿಡಿಯೋ ಮಾಡ್ತಾ
ಶಿವ ಪಂಚಾಯತನ ಯಥಾತು ಶಂಕರಂ ಮಧ್ಯೆ ಅವಿಷಯಂ ಶ್ರೀಪತಿಂ ಯಜಸ. ಎಲ್ಲಿ ಹೋಗ್ತಾ ಇದೀಯಾ ಶ್ವೇತಾ? ನೋಡ್ರಿ, ಎಲ್ರು ಆ ಕಡೆ ಈ ಕಡೆ ನೋಡ್ಕೊಂಡ್ ಬರ್ತಿದ್ದಾರೆ. ಅಲ್ಲೇನಿಲ್ಲ, ಏನಿಲ್ಲ, ಏನಿಲ್ಲ.
ಏನಿಲ್ಲ
ಅಲ್ಲಿ ಮತ್ತೆ ನೋಡೋದು ಏನಿಲ್ಲ,
ಜಾರ್ಕಿ ಬಡ್ಡಿ ಆಡಿ
ಏನೇನಿಲ್ಲ.
ನಮ್ಮಕ್ಕ.
ಏನೇನಿಲ್ಲ. ಇಲ್ಲಿಂದ ನಾವು ಹೋಯ್ತೀವಲ್ಲ, ಹೋಗಿ ಮತ್ತೆ ಇನ್ಯಾವಾಗೋ ಬರ್ತೀವಲ್ಲ.
ಹ್ಮ್ ಬರ್ತೀವಲ್ಲ.
ಏನಿಲ್ಲ, ಏನಿಲ್ಲ. ಮತ್ತೆ ಇಲ್ಲಿ ನೋಡೋದಿಕ್ಕೆ ಏನಿಲ್ಲ, ಏನೇನಿಲ್ಲ.
ಇಲ್ಲಿರ ನಡಿಯಪ್ಪ.
ನಡಿಯಪ್ಪ. ಗೋಲಿ ಆಡ್ತಾ ಇದ್ದಾರೆ.
ಆಟ ಆಡೋಕ್ಕೆಲ್ಲ ಇಲ್ಲಿ ಚೆನ್ನಾಗಿದೆ.
ಹ್ಮ್ ನೀವ್ ಆಡ್ತಿದ್ರಲ್ಲ ಹಂಗೈತ್ ನೋಡದು.
ಬಂದು ಇಲ್ಲಿ ಆಟ ಆಡ್ಬೋದು, ತುಂಬಾ ಚೆನ್ನಾಗಿದೆ. ಮಕ್ಕಳನ್ನ ಕರ್ಕೊಂಡ್ ಬಂದು ಆಟ ಆಡೋದಕ್ಕೆ ಸ್ಲಿಂಗು, ಟಾಯ್ಸು, ಸೀಸಾ, ಮತ್ತೆ ಇನ್ನೇನಿದೆ, bicycles, roller skates or take. ಸ್ಮೃತಿವನ ನೋಡ್ಕೊಂಡು ಎಲ್ರು ವಾಪಸ್ ಆಗ್ತಾ ಇದೀವಿ. ಇಲ್ಲಿ ನೋಡಿ, ಈಗ ಶಿವಕುಮಾರ್ ಸ್ವಾಮಿಗಳನ್ನ ತೋರಿಸ್ತೀನಿ. ಹಾಗೆ ಎಲ್ರು ಮುಗಿಸ್ಕೊಂಡು ಬರ್ತಾ ಇದೀವಿ.
ಮೂರ್ತಿ ಅದು ಅದೇ ಟೈಪ್ ಇದು.
ಇಲ್ಲಿಗೆ ನಮ್ಮ ಸ್ಮೃತಿ ವನದ ವ್ಲಾಗ್ ಮುಗೀತು. ಎಲ್ರಿಗೂ ಒಳ್ಳೇದಾಗ್ಲಿ. ಓಂ ಬಸವಲಿಂಗಾಯ ನಮಃ.
ಓಂ ಬಸವಲಿಂಗಾಯ ನಮಃ.
ಓಂ ಬಸವಲಿಂಗಾಯ ನಮಃ. ಧನ್ಯವಾದಗಳು. ಪುನಃ ಬನ್ನಿ. ಬಾಯ್ ಬಾಯ್.